ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಾವೀಗ ಚಾಮುಂಡೇಶ್ವರಿ ಬೆಟ್ಟದಿಂದ ಪಾದಯಾತ್ರೆ ಮೂಲಕ, ಅರೆಬೆತ್ತಲೆ ಪಾದಯಾತ್ರೆ ಮೂಲಕ ಮೈಸೂರಿಗೆ ಹೋಗ್ಬೇಕು ಅಂತ ಹೊರಟು ಬಂದಿದ್ದೀವಿ. ಆ ಬರ್ತಿರ್ಬೇಕಾದ್ರೆ ಇಲ್ಲಿ ಮಾರ್ಗ ಮಧ್ಯದಲ್ಲಿ ಪೊಲೀಸ್ನವರು ನಮ್ಮನ್ನ ತಡೆದಿದ್ದಾರೆ. ಪೊಲೀಸ್ನವರು ನಮ್ಮನ್ನ ತಾವರೆಕೆಟ್ಟೆ ಹತ್ರ ತಡೆದಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಹೆಚ್ಚಿನ ಪೊಲೀಸ್ನವರೆಲ್ಲ ಪೂರ್ತಿ ಸರ್ಕಾಲ ಹಾಕೊಂಡು ಆ ಎಲ್ಲ ಹಾಕೊಂಡು ಈಗ ನಮ್ಮನ್ನ ಈ ಪೊಲೀಸ್ ವಾಹನ ಇಟ್ಕೊಂಡು ಅರೆಸ್ಟ್ ಮಾಡ್ತೀವಿ ಅಂತ ಕೂತಿದ್ದಾರೆ. ರೀಸನ್ ಮಾತ್ರ ಗೊತ್ತಿಲ್ಲ, ಏನು ಯಾವ ರೀಸನ್ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋ ರೀಸನ್ ಗೊತ್ತಿಲ್ಲ. ಅವ್ರು ಹೇಳೋದೇನು ಅಂತಂದ್ರೆ, ನಿಮಗೆ ಇಲ್ಲಿ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ ಅಂತ. ನಾವು ನೇರವಾಗಿ ಹೇಳ್ತೀವಿ, ನಾವು ಯಾರಪ್ಪನ ಮನೆ ಆಸ್ತಿ ಕೇಳಕ್ ಬಂದಿಲ್ಲ. ನಾವು ಸರ್ಕಾರದ ಹತ್ರ ಒಳ ಮೀಸಲಾತಿಯ ಆಗ್ರಹವನ್ನು ಇಟ್ಕೊಂಡು ಬಂದಿದ್ದೀವಿ. ಬಡ್ತಿ ನೇಮಕಾತಿಯನ್ನ ನಿಲ್ಲಿಸಬೇಕು ಅನ್ನುವಂತ ಆಗ್ರಹವನ್ನು ಇಟ್ಕೊಂಡು ಬಂದಿದ್ದೀವಿ. ಸರ್ಕಾರ ನಮ್ಗೆ ಉತ್ತರ ಕೊಡಬೇಕು. ಆದ್ರೆ ಯಾರೋ ಕೆಲ್ಸಕ್ಕೆ ಬರ್ತಾರ ನಾಲ್ಕು ಜನ ಬಂದು ರೋಡಲ್ಲಿ ನಿಂತಿದಾರಂತೆ, ನಮ್ಮನ್ನು ತಡಿತಾರಂತೆ, ನಮ್ಮ ಮೇಲೆ ಕಲ್ ತೂರ್ತಾರಂತೆ, ಆ ನಾವು ಈ ಪಾದಯಾತ್ರೆ ಒಳ ಮೀಸಲಾತಿ ಆಗ್ರಹದ ಪಾದಯಾತ್ರೆ ಮಾಡಬಾರ್ದಂತೆ. ಸೊ ಯಾರೋ ಬಂದು ತಡಿತಾ ಇದ್ದಾರೆ, ಹಾಗಾಗಿ ನಿಮ್ಮನ್ನ ನಾವು ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಪೊಲೀಸ್ನವರು ಬಂದು ಇಲ್ಲಿ ನಿಂತಿದ್ದಾರೆ. ವಾಹನನೆಲ್ಲ ಹಾಕೊಂಡು ನೋಡಿ, ವ್ಯಾನ್ ಇಟ್ಕೊಂಡು ಸಾಕಷ್ಟು ಸಂಖ್ಯೆ ಒಂದು ಅರವತ್ತೆಪ್ಪತ್ತು ಜನ ಪೊಲೀಸ್ನವರೆಲ್ಲ ಸೇರ್ಕೊಂಡು ಇಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಬಂದಿದ್ದಾರೆ. ನಾನ್ ಕೇಳೋದು ಅವರನ್ನ, ನೀವು ಅರೆಸ್ಟ್ ಮಾಡೋದಾದ್ರೆ ನಮ್ಮ ನಿಜವಾದ ರೀಸನ್ ಕೊಡಿ. ಆದ್ರೆ ಅವ್ರ ಹತ್ರ ಯಾವ ಕಾರಣನೂ ಇಲ್ಲ. ನಾವು ಇವತ್ತು ರಾತ್ರಿ ಎಲ್ಲಿ ತಂಗ್ತೀವಿ ಅಂತ ನಿಖರವಾಗಿ ಅವ್ರಿಗೆ ಹೇಳಿಲ್ವಂತೆ, ಆ ಕಾರಣಕ್ಕೆ ಅರೆಸ್ಟ್ ಅಂತೆ. What a comedy. Police ಇಲಾಖೆ ಇಂಥ ಜೋಕ್ ಮಾಡ್ತದ? ನಾವ್ ಎಲ್ಲಿ ಹಾಲ್ಟ್ ಆಗ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ವಂತೆ, ಅದಕ್ಕೆ ಅರೆಸ್ಟ್ ಮಾಡ್ತಾರಂತೆ, ನಮ್ಮನ್ನ ಬಿಡಲ್ವಂತೆ ಮುಂದಕ್ಕೆ. ಅವನು ಯಾರೋ ನಾಲ್ಕು ಜನ ಕೆಲ್ಸಕ್ಕೆ ಬರ್ದವ್ರು ಬಂದು ಅಲ್ಲಿ ನಮ್ ಕಲ್ ತೂರ್ತಾರಂತೆ, ಅದಕ್ಕೆ ಇವ್ರು ಅರೆಸ್ಟ್ ಮಾಡ್ತಾರಂತೆ. ಪೊಲೀಸ್ ಇಲಾಖೆ ಮಾಡ್ಬೇಕಾಗಿರೋದು, ಯಾರು ನಮ್ಮ ಪಾದಯಾತ್ರೆಗೆ ಅಡ್ಡಿ ಮಾಡ್ತಾರೆ ಅವರನ್ನ ತಡಿಬೇಕು, ನಮ್ಗೆ ಕಾನೂನು ರಕ್ಷಣೆ ಕೊಡಬೇಕು. ಯಾಕೆಂದ್ರೆ ನಾವು ಡಿಜಿ ಅಂಡ್ ಐಜಿಪಿಗೆ ಲೆಟರ್ ಬರೆದು ಪಾದಯಾತ್ರೆಯ ಸ್ವರೂಪವನ್ನು ವಿವರಿಸಿ ಡೇಟು ಪ್ಲೇಸು ಎಲ್ಲ ಹಾಕಿ ಕೊಟ್ಟಿದ್ದೀವಿ. ಡಿಜಿ ಅಂಡ್ ಐಜಿಪಿ ಮೈಸೂರಿನ ಕಮಿಷನರ್ಗೆ ಡೈರೆಕ್ಟ್ ಮಾಡಿದ್ದಾರೆ, ನಿಯಮಾನುಸಾರ ಕಾನೂನು ಕ್ರಮ ತಗೊಳ್ಳಿ ಅಂತ. ಒಂದ್ ವೇಳೆ ನಮ್ಮನ್ನ ತಡೆಯೋದಾದ್ರೆ ಯಾವ ನಿಯಮದಲ್ಲಿ ನಮ್ಗೆ ಅವಕಾಶ ಇಲ್ಲ ಅಂತ ಅವ್ರು ನಮ್ಗೆ ಹೇಳ್ಬೇಕು. ಇಲ್ಲ ಡಿಜಿ ಅಂಡ್ ಐಜಿಪಿಗೆ ವಾಪಸ್ ಲೆಟರ್ ಬರೀಬೇಕು, ನೀವು ಹೇಳಿರುವಂತೆ ನಿಯಮಾನುಸಾರ ನಾವು ಕ್ರಮ ತಗೊಳಕ್ಕಾಗಲ್ಲ, ಇಂತಿಂತ ಕಾನೂನು ಕ್ರಮದ ತೊಡಕುಗಳಿದಾವೆ ಅಂತ ಹೇಳ್ಬೇಕು. ಆದ್ರೆ ಅದನ್ನ ಹೇಳ್ತಾ ಇಲ್ಲ. ನೀವು ಎಲ್ಲಿ ಹಾಲ್ಟ್ ಆಗ್ತೀರಿ ಅಂತ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಕೆಲ್ಸಕ್ಕೆ ಬರ್ತಾರೋ ಕಲ್ಲು ಹೊಡಿತೀನಿ ಅಂತ ಬಂದವ್ರೆ ಅನ್ನೋ ಕಾರಣಕ್ಕೆ ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ. ಸ್ನೇಹಿತರೆ, ಅರೆಸ್ಟ್ ಮಾಡುವಂತದ್ದು ಅವರು ಸಹ ಅವರ ಪರಮಾಧಿಕಾರ ಇದೆ, ಅವ್ರು ಮಾಡ್ಕೊಳ್ಳಿ, ನನಗೆ ಅಡ್ಡಿ ಇಲ್ಲ. ಅರೆಸ್ಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಜೈಲು ಬಿಟ್ರೆ ಬಿಟ್ಕೊಳ್ಳಿ, ಹೋರಾಟ ನಿಲ್ಲಲ್ಲ. ಮತ್ತೆ ಅವ್ರು ರಿಲೀಸ್ ಮಾಡಿಕೊಳ್ಳಿ, ಮತ್ತೆ ಅಲ್ಲೇ ಬರ್ತೀವಿ ಮಾಡ್ತೀವಿ, ಇಲ್ಲ ಶಾಶ್ವತ ಜೈಲು ಹಿಡಿದ್ರೆ ಇಡಿ. ಮುಖ್ಯವಾಗಿ ನಿಮ್ ಗಮನಕ್ಕೆ ತರುವಂತದ್ದು, ಇದು ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಷಡ್ಯಂತ್ರ ಕುತಂತ್ರ ಮಾಡ್ತಾ ಇರೋದು ಸರ್ಕಾರ ಮತ್ತು HC Mahadevappa. ಈ ಮೈಸೂರಿನ ಇನ್ಚಾರ್ಜ್ ಮಿನಿಸ್ಟರ್ HC Mahadevappa ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ಮತ್ತೆ ತನ್ನ ಚೇಲಾಗಳನ್ನ ಛೂ ಬಿಟ್ಟು ಅವ್ರ ಮೂಲಕ ನಮಗೆ ಬೆದರಿಕೆ ಕೊಡಿಸುವಂತದ್ದು. ಯಾಕಂದ್ರೆ ಬೆಳಗ್ಗೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಾವು ಇನಾಗ್ರೇಷನ್ ಪ್ರಾರಂಭ ಮಾಡುವಾಗ ಅಲ್ಲಿ ಯಾರೋ ನಾಲ್ಕು ಜನ ಕೆಲಸಕ್ಕೆ ಬರ್ದವ್ರು ಬಂದು ಗಲಾಟೆ ಮಾಡಕ್ ಬಂದಿದ್ರು. ಪೊಲೀಸರು ಅಲ್ಲಿ ಅವರನ್ನು ಅವಾಯ್ಡ್ ಮಾಡಿದ್ದಾರೆ. ಅದು ನಾನು ಒಪ್ಕೋತೀನಿ, ಆತರ ಇರ್ಬೇಕು ಪೊಲೀಸ್ನವರು. ಅಲ್ಲಿ ಅವ್ರನ್ನ ಅವಾಯ್ಡ್ ಮಾಡಿ ಕಳಿಸಿದ್ದಾರೆ, ಇದು ನೀವೆಲ್ಲ ಮಾಡಂಗಿಲ್ಲ ಅಂತ. ಈಗ ಇಲ್ಲಿ ಯಾರೋ ಬಂದಿದ್ದರೆ ಅವ್ರನ್ನ ಅವಾಯ್ಡ್ ಮಾಡುವಂತ ಜವಾಬ್ದಾರಿ ಪೊಲೀಸ್ನವ್ರಿಗಿದೆ, ಪೊಲೀಸರು ಮಾಡ್ಬೇಕು ಅದನ್ನ. ಆದ್ರೆ ಅವ್ರು ಯಾರೋ ತೊಂದರೆ ಮಾಡ್ತಾರೆ ಅಂತ ನಮ್ಮ ಏನೋ ಹಕ್ಕನ್ನ ಮೊಟಕುಗೊಳಿಸುವಂತದ್ದು, ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವಂಥದ್ದು, ಬಸ್ ಹತ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು, ಇದೆಲ್ಲ ಸರಿಯಾದ ಕ್ರಮ ಅಲ್ಲ. ಪೊಲೀಸ್ನವ್ರಿಗೆ ನಾನು ಹೇಳುವಂತದ್ದು, ಯಾರೋ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ನಿಮ್ಮ ಹೋರಾಟವನ್ನು ಕೈ ಬಿಡಿ ಅಂತ ಹೇಳುವಂತದ್ದು ಪೊಲೀಸ್ ನಿರ್ಧಾರ ಕ್ರಮ ಅಲ್ಲ. ನಿಮ್ಮ ಪೊಲೀಸ್ ಮ್ಯಾನ್ಯುಯಲ್ ಅದನ್ನೆಲ್ಲ ಹೇಳುವಂತದ್ದು. ಕಾನೂನುಬದ್ಧವಾದಂತಹ ಹಕ್ಕು, ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದೆ, ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ನಷ್ಟ ಮಾಡದೆ, ನಿಮ್ಮ ಹಕ್ಕನ್ನ ಸರ್ಕಾರವನ್ನ ಕೇಳೋ ನಿಟ್ಟಲ್ಲಿ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳಬೇಕಾಗಿರುವಂತದ್ದು ಪೊಲೀಸ್ನವರ ಕರ್ತವ್ಯ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಮಗೆ ಮಾಡಿರುವಂತಹ ವಂಚನೆ, HC Mahadevappa ಮಾಡ್ತಾ ಇರುವಂತಹ ಮೋಸ, ಇದನ್ನ ಖಂಡಿಸಿ ನಾವು ನಮ್ಮ ಸಮುದಾಯದ ಪರವಾಗಿ ಬೀದಿಗಿಳಿತೀವಿ ಅಂತಂದ್ರೆ, ಇನ್ಯಾರೋ ಬಂದು ತಡೀತಾರೆ ಅಂತಂದ್ರೆ ಅದನ್ನ ತಡಿಬೇಕಾಗಿರೋದು ಪೊಲೀಸ್ನವ್ರ ಜವಾಬ್ದಾರಿ. ಈಗ ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡೇ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನೋಡಿ, ಇದು ಪೊಲೀಸ್ ವ್ಯಾನ್ ಅನ್ನ ನಿಲ್ಸ್ಕೊಂಡು ಇಷ್ಟು ಜನ ಪೊಲೀಸ್ನವ್ರು ಸೇರ್ಕೊಂಡಿದ್ದಾರೆ. ನಾನು ಇದನ್ನ ಹೀಗೆ ಲೆವೆಲ್ ಇಟ್ಟಿರ್ತೀನಿ. ಪೊಲೀಸ್ನವ್ರು ನಾನು ಯಾರಾದ್ರೂ ಒಬ್ಬರನ್ನ ಮಾತುಕತೆಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಕರಿತೀನಿ. ನನಗೆ ಅರ್ಥ ಮಾಡಿಸ್ಲಿ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ನೀವುಗಳು ಕೇಳಿಸ್ಕೊಳ್ಳಿ. ನಾನು ಹೇಳಿದ್ದು ತಪ್ಪಾದ್ರೆ, ಪೊಲೀಸ್ನವ್ರು ಹೇಳಿದ್ದು ಸರಿಯಾದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಲಿ, ನಾನೇ ಹೊರಟೋಗ್ತೀನಿ. ಇಲ್ಲ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಅವ್ರ ಹತ್ರ ಸರಿಯಾದ ಕಾರಣಗಳಿಲ್ಲ ಅಂತಂದ್ರೆ ನೀವುಗಳು ಈ ಪೊಲೀಸ್ ಇಲಾಖೆಯನ್ನ, ಸರ್ಕಾರವನ್ನ ಪ್ರಶ್ನೆ ಮಾಡೋ ಕೆಲಸವನ್ನ ಮಾಡಬೇಕಾಗ್ತದೆ. ದಯವಿಟ್ಟು ಯಾರಾದ್ರೂ ಪೊಲೀಸ್ನವ್ರು ದಯವಿಟ್ಟು ಬನ್ನಿ ಸರ್, ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಹೇಳ್ಬಿಡಿ ಸರ್. ಯಾರಾದ್ರೂ ಪೊಲೀಸ್ ಹಿರಿಯ ಅಧಿಕಾರಿಗಳು ಬನ್ನಿ, ದಯವಿಟ್ಟು ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಹೇಳ್ಬಿಡಿ. ಏನಾದ್ರು ಒಂದು ವ್ಯಾಲಿಡ್ ರೀಸನ್ ಹೇಳಿ, ಕೇಳಿಸ್ಕೊಳ್ತೀವಿ. ರೀಸನ್ ಎಲ್ಲ ಅರೆಸ್ಟ್ ಮಾಡ್ತೀವಿ ಅಂದ್ರೆ ಹೆಂಗೆ ಸರ್ ಇದು? ವಿತೌಟ್ ರೀಸನ್ ಏನ್ ರೀಸನ್ ಕೊಡಲ್ಲ ನಾವು ಅರೆಸ್ಟ್ ಮಾಡ್ತೀವಿ ಅಂದ್ರೆ ಇದು ಸರ್ವಾಧಿಕಾರ ಅಲ್ಲ. ಪೊಲೀಸ್ನವರು ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕು. ನಾನು ನಿಮ್ಮಲ್ಲಿ ಏನೋ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕಾನೂನುಬದ್ಧವಾದ ಕೆಲಸ ಮಾಡಬೇಕು ಪೊಲೀಸ್ನವರು. ನೋಡಿ, ಯಾರು ಬರಲ್ಲ, ನಾನು ನಿಂತ್ಕೊಂಡು ಸರ್ ದಯವಿಟ್ಟು ಯಾರಾದ್ರೂ ಬನ್ನಿ, ಯಾಕೆ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಒಂದು ಒಳ್ಳೆ ರೀಸನ್ ಹೇಳಿ. ನಾವು ರೀಸನ್ ಅನ್ನ ನೀವು ನೀವು ಹೇಳಿದ ರೀಸನ್ ಅನ್ನ ಸರಿಯಾಗಿದ್ರೆ, ಕಾನೂನುಬದ್ಧವಾಗಿದ್ರೆ ನಾವು ಒಪ್ಕೋತೀವಿ. ಸುಮ್ಮನೆ ರೀಸನ್ ಇಲ್ಲ, ಯಾರೋ ಬರ್ತಾರೆ ತಡಿತಾರೆ ನಿಮ್ಮನ್ನ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇದೀವಿ ಅಂದ್ರೆ ಇದು ಸರಿಯಾದ ಕ್ರಮ ಅಲ್ಲ ಸರ್. ನಾವು ಬೇಕಿದ್ರೆ ಇಲ್ಲೇ ಕೂತಿರ್ತೀವಿ, ನೀವು ಬೆಳಗ್ಗೆವರೆಗೆ ಇಲ್ಲೇ ಕೂತ್ಕೋಬೇಕಾ, ಇಲ್ಲೇ ಕೂತ್ಕೋತೀವಿ. ಕರೆಕ್ಟ್ ರೀಸನ್ ಹೇಳಿ ಯಾಕೆ ಅರೆಸ್ಟ್ ಮಾಡ್ತೀವಿ ಅಂತ ಒಂದು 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 ವ್ಯಾಲಿಡ್ ರೀಸನ್ ಹೇಳಿ ನಮ್ಗೆ ಸಾಕು. ನೋಡಿ ಸರ್ ಸ್ನೇಹಿತರೆ, ಒಬ್ಬ ಪೊಲೀಸ್ನವರಾದ್ರೂ ಕೂಡ ವ್ಯಾಲಿಡ್ ರೀಸನ್ ಕೊಡೋದಕ್ಕೆ ರೆಡಿ ಇಲ್ಲ. ಆದ್ರೆ ನಾವು ಬೀದಿಗಿಳಿದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ ಸರ್. ಹಾ, ಓಕೆ ಸರ್, ಓಕೆ ಓಕೆ. ಹಾ, ಹಿರಿಯ ಅಧಿಕಾರಿ ಇಲ್ಲೇ ಇದಾರಲ್ವಾ ಸರ್? ಈಗ ಅಲ್ಲ ಸರ್, ಒಂದ್ ನಿಮಿಷ ನಾನು ಕೇಳೋದು, ಒಂದೇ ಪ್ಲೀಸ್ ಪ್ಲೀಸ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ. ಹ್ಞೂ ಸರ್, ಕೇಳಿಸ್ಕೊಳ್ಳಿ ಸರ್. ಈಗ ಯಾವ್ದು ಯಾವ್ದು ಸರ್ ಸರಿಯಾದ ಕ್ರಮ ಅಲ್ಲ, ನಾನು ಕೇಳ್ತಾ ಇರೋದು ಒಂದು ರೀಸನ್ ಕೊಡಿ. ಆಗ್ಲಿ ಆಗ್ಲಿ. ಮತ್ತೆ ಸೀನಿಯರ್ ಆಫೀಸರ್ ಇಲ್ದೇನೆ ನಮ್ಮನ್ನು ತಡೆಯೋದಕ್ಕೆ ನೀವು ಬಂದ್ರಲ್ಲ, ಅದಕ್ಕೆ ಸರಿಯಾದ ರೀಸನ್ ಬೇಕಲ್ವಾ?
ಇಲ್ಲಿಂದ ಹೋದ್ರೆ ನಾವು ಖಂಡಿತವಾಗ್ಲೂ ಯಾವ್ದು ಮಾಡಲ್ಲ.
ಅಲ್ಲ ಅಲ್ಲ ಅಲ್ಲ, ಇದೊಂಥರ ಬೆದರಿಕೆ ತರ ಆಗ್ತಾ ಇದೀರಿ. ನೀವಾಗ ನೀವೇ ಹೋದ್ರೆ ಸರಿ ಅನ್ನೋ ತರ ಹೇಳ್ತಾ ಇದೀರಿ. ಹಂಗೆ ಮಾತಾಡ್ಬಾರ್ದು ಸರ್. ಈ ಕಡೆ ಬರ್ರಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಬನ್ನಿ.
ನೀವು ಹೋದ್ರೆ ನೀವಾಗ ನೀವೇ ಪ್ರವೋಕ್ ಮಾಡೋದ್ ಬೇಡ, ನೀವು ಮೀಡಿಯಾ
ಬೇರೆ ಒಂದ್ ನಿಮಿಷ ನೋಡ್ರಿ.
ವಿಡಿಯೋ ಇಟ್ಕೊಂಡು ಎದುರಿಸೋದ್ ಬೇಡ, ಪ್ರವೋಕ್ ಮಾಡೋದ್ ಬೇಡ.
ಎದುರ್ಸ ವಿಡಿಯೋ ಇಟ್ಕೊಂಡು ಪೊಲೀಸರಿಗೆ ಎದುರ್ಸದ ಹೆಂಗೆ ಸರ್?
ಕೆಲಸ ಮಾಡ್ತಾ ಇರೋದು
ಸಮಾಜಕ್ಕೆ ನನ್ನ ವಿಚಾರ ತಲುಪಿಸ್ತಾ ಇದ್ದೀನಿ.
ನಾವು ದೇವಸ್ಥಾನದಲ್ಲಿ ಕೂತಿದ್ದೀರಾ, ದಯಮಾಡಿ ಈ ಕಡೆ ಬನ್ನಿ.
ಹೌದು. ಹಾ,
ನಿಮ್ಗೆ ನೀವಾಗ ನೀವೇ ಏನು ತೊಂದರೆ ಇಲ್ಲದೆ ಹೋಗ್ತೀನಿ ಅಂದ್ರೆ ನಾವ್ ಯಾರು ಅಡ್ಡಿ ನೀವು ಹೇಳಿರೋದು ಅದೇ.
ಯಾಕೆ ಹೋಗ್ಬೇಕು ಸರ್? ರೀಸನ್ ಹೇಳಿ, ರೀಸನ್ ಹೇಳಿ.
ಪಾದಯಾತ್ರೆ ಆಯ್ತು, ಪಾದಯಾತ್ರೆ ಮುಗೀತು, ನಿಮ್ ಜಾಗಕ್ಕೆ ನೀವು ಹೋಗ್ಬೇಕು.
ಎಲ್ಲಿ ಪಾದಯಾತ್ರೆ?
ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಹೌದು ಸರ್, ಬೆಳಿಗ್ಗೆ ಇಲ್ಲಿಂದ ನೀವು ಕಂಟಿನ್ಯೂ ಆಗ್ಬೇಕಲ್ಲ.
ಬೆಂಗಳೂರಿಗೆ ಪಾದಯಾತ್ರೆ ಇರೋದು. ಹಾ
ನೀವು ಮುಗೀತಲ್ಲ.
ಹೌದು
ಇವತ್ತು ಮೈಸೂರು ಅಂತ ಕೊಟ್ಟಿದ್ದೀರಾ, ಮೈಸೂರು ರೂಟ್ ಮ್ಯಾಪ್ ಕೊಟ್ಟಿಲ್ಲ. ಬೆಳಿಗ್ಗೆ ಹತ್ತು ಗಂಟೆ ಅಂತ ಹೇಳಿದ್ರಿ, ಮೂರು ಗಂಟೆ ಮಾಡಿದ್ರಿ.
ಸರ್.
ಅಲ್ಲಲ್ಲ, ದಯಮಾಡಿ
ಹೇಳಿ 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 ಹೇಳಿ,
ಸುಮ್ಮನೆ ನೀವು ಒನ್ ವೇ ಒನ್ ವೇ ಮಾತು ಬೇಡ.
ನೀವೇ ಮಾತಾಡಿ, ನೀವೇ ಮಾತಾಡಿ.
ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಹೇಳಿದ್ರೆ ಹತ್ತು ಗಂಟೆ ಸ್ಟಾರ್ಟ್ ಮಾಡ್ಲಿಲ್ಲ, ಎರಡೂವರೆಗೆ ಮೂರು ಗಂಟೆ ಸ್ಟಾರ್ಟ್ ಮಾಡಿದ್ರಿ.
ಹ್ಮ್, ಆಯ್ತು ಆಯ್ತು
ಮಳೆ ಬಂತು, ಎಷ್ಟು ಟ್ರಾಫಿಕ್ ಜಾಮ್ ಆಯ್ತು, ಜನಗಳಿಗೆ ತೊಂದರೆ ಆಯ್ತು.
ಆಯ್ತು.
ಸಿಟಿಲೂ ತುಂಬಾ ಜನ ಇದಾರೆ, ಕ್ರೌಡ್ ಇದಾರೆ. ನಾವು ಇಲ್ಲಿ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದೀವಿ, ನಿಮ್ಮನ್ನು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ.
ಹಾ ಹಾ,
ನೀವು ಈಗ ಹೇಳ್ತಾ ಇರೋದು ನೆಕ್ಸ್ಟ್ ಕೇಳ್ಕೊಳ್ಳಿ.
ನೀವೇ ಹೇಳಿದ್ದು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ. ಹಾ ಹಾ,
ನೀವು ಇಲ್ಲಿಗೆ ಇಲ್ಲಿ ಸ್ಟಾಪ್ ಮಾಡಿ ನಿಮ್ ಪಾಡಿಗೆ ನೀವು ಹೋಗಿ ನಾಳೆ ಕಂಟಿನ್ಯೂ ಮಾಡಿದ್ರೆ ನಮ್ ಕಡೆಯಿಂದ ಅಭ್ಯಂತರ ಇಲ್ಲ.
ಯಾಕೆ ಸರ್ ತಪ್ತೀರಾ? ಯಾಕೆ ಸರ್ ತಪ್ತೀರಾ? ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ, ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ. ನೀವು ಯಾಕೆ ತಪ್ತಾ ಇದ್ದೀರಾ? ಏಯ್ ಸುಮ್ನೆ, ಏಯ್ ಸುಮ್ನೆ ರೀ ನೀವೆಲ್ಲ, ಏಯ್ ನೀವೆಲ್ಲ ಸುಮ್ನೆ ರೀ, ನೀವೆಲ್ಲ ಸುಮ್ನೆ ರೀ, ಇರಿ ಇರಿ. ಏಯ್ ಒಂದ್ ನಿಮಿಷ ಒಂದ್ ನಿಮಿಷ. ನೀವು ರೆಕಾರ್ಡ್ ಮಾಡ್ತಾ ಇಲ್ವಾ? ನೀವು ರೆಕಾರ್ಡ್ ಮಾಡಲ್ವಾ? ಅಲ್ಲ, ನೀವು ರೆಕಾರ್ಡ್ ಮಾಡಲ್ವಾ? ಒಂದ್ ನಿಮಿಷ. ಪೊಲೀಸ್ನವರು ನಿಮ್ಮ ಸೆಕ್ಯೂರಿಟಿಗೋಸ್ಕರ ನೀವು ರೆಕಾರ್ಡ್ ಮಾಡ್ಬೋದು. ನಾನೊಬ್ಬ ಸಾಮಾನ್ಯ ನಾಗರಿಕ, ನನ್ನ ರಕ್ಷಣೆಗೋಸ್ಕರ ನಾನು ರೆಕಾರ್ಡ್ ಮಾಡಬಾರ್ದಾ? ಒಂದ್ ನಿಮಿಷ ಕೇಳಿ ಕೇಳಿ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದು ನಿಮಿಷ ರೀ. ನಾನು ಒಂದ್ ನಿಮಿಷ ಮಾತಾಡ್ದಲ್ಲಿ ನೀವು ಮಾತಾಡಿ. ನೀವೇನ್ ಹೇಳಿದ್ರಿ? ಯಾರಾದ್ರೂ ಒಬ್ರು ಮಾತಾಡ್ಬೇಕು, ತುಂಬಾ ಜನ ಮಾತಾಡಬಾರ್ದು ಅಂತ. ನೋಡಿ, ನಾನು ಒಬ್ಬನೇ ಮಾತಾಡ್ತಿದ್ದೀನಿ. ನನ್ನ ಮಾತನ್ನ ಮೀರಿ ಯಾರು ಕೂಡ ಮಾತಾಡಲ್ಲ, ನನ್ನ ಮಾತು ಮೀರಿ ಯಾರು ಮಾತಾಡಲ್ಲ. ಹೌದಲ್ಲ? ಹಂಗೆ ಸೈಲೆಂಟ್ ಆಗಿದ್ದಾರೆ. ಅಪ್ಪಿ ತಪ್ಪಿ ಒಬ್ರು ಮಾತಾಡೋದು ಕೂಡ ಕಂಟ್ರೋಲ್ ಮಾಡೋದು ಶಕ್ತಿ ನನಗಿದೆ. ಬಟ್ ನೀವು ಪೊಲೀಸ್ನವರು ನಾಲ್ಕ್ ನಾಲ್ಕು ಜನ ಮಾತಾಡ್ತೀರಾ ನೋಡಿ. ಒಂದು, ಎರಡು, ಮೂರು.
ಅವ್ರು ಮಾತಾಡ್ತಾರೆ, ನೀವು ಮಾತಾಡಿ.
ಅವರೊಬ್ರು ನೀವ್ ಯಾಕೆ ದೂಡೋದ್ಯಾಕೆ ಅವ್ರನ್ನ?
ದೂಡ ಪ್ರಶ್ನೆ ಅಲ್ಲ.
ದೂಡ್ಬೇಡಿ, ದೂಡ್ಬೇಡಿ. ಅವ್ರು ಮಾತಾಡೋಕೆ ನಿಮ್ಗೇನ್ ಕೆಲ್ಸ? ನೋಡಿ ಹೆಂಗ್ ಮಾತಾಡ್ತೀರಾ. ನಿಮ್ಗೆ ಡಿಸಿಪ್ಲಿನ್ ಗೊತ್ತಿಲ್ಲ. ಅಲ್ಲ, ನಿಮ್ಗೆ ಡಿಸಿಪ್ಲಿನ್ ಗೊತ್ತಿಲ್ಲ.
ಹೇಳ್ತಾ ಇದೀವಲ್ವಾ, ದಯಮಾಡಿ ಭಾಸ್ಕರ್ ಅವರೇ, Bhaskar prasad ಅವರೇ, ನಿಮ್ಗೆ ಹೇಳ್ತಾ ಇರೋದು, ನಾವು ಹೇಳ್ತಾ ಇದೀವಿ ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ವಿಚಾರದಿಂದ ನಾವು ಹೇಳ್ತಾ ಇದೀವಿ.
ನಾನ್ Bhaskar prasad ಸರ್, ನಾನು Bhaskar prasad. ಹಾ ಹೇಳಿ ಸರ್. ಬೇರೆ ಯಾರು ಮಾತಾಡ್ಬೇಡ್ರಪ್ಪ, ಕೇಳಿಸ್ಕೊಡ್ರಿ. ಹೇಳಿ.
ದಯಮಾಡಿ ಇಲ್ಲಿಗೆ ನಿಲ್ಸಿ. ನೀವು ಬೆಳಗ್ಗೆಯಿಂದ ನಾವು ಸಹಕಾರ ಕೊಟ್ಟಿದ್ದೀವಿ.
ಹೌದು.
ನಾಲ್ಕು ಗಂಟೆ ಆಗಿದೆ, ಟ್ರಾಫಿಕ್ ಫುಲ್ ಇದೆ ಬೆಂಗಳೂರು ಮೈಸೂರು ಸಿಟಿ ಒಳಗೆ. ನೀವು ಮೊದಲೇ ರೂಟ್ ಮ್ಯಾಪ್ ಕೊಟ್ಟಿಲ್ಲ ಅರೇಂಜ್ ಮಾಡ್ಕೊಳಕ್ಕೆ.
ಹಾ ಹಾ
ಎಲ್ಲ ಗಣ್ಯ ವ್ಯಕ್ತಿಗಳಿದ್ದಾರೆ ಮೈಸೂರು ಸಿಟಿಲಿ, ಬೇಜಾನ್ ಜನ ಪ್ರವಾಸಿಗರಿದ್ದಾರೆ, ಗೊತ್ತಾಯ್ತಾ?
ಹಾ,
ನಮ್ಗೆ ಎಲ್ಲಾ ಕಡೆಯಿಂದ ನಮ್ಗೆ ಇಶ್ಯೂಸ್ ಇದೆ.
ಆಯ್ತು ಆಯ್ತು, ಸರಿ.
ನಾವು ಇಲ್ಲಿ ಸ್ಟಾಪ್ ಮಾಡಿ ನಾಳೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದೀವಿ. ನಿಮ್ಗೆ ನೀವು ನಿಮ್ಮನ್ನ ನಾವು ಈ ಸಂಪೂರ್ಣವಾಗಿ ನಿಲ್ಸಿ ಹೋಗಿ ಅಂತ ನಾವು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಸ್ಟಾಪ್ ಮಾಡಿ ಏನ್ ಮಾಡ್ಬೇಕು ಅಂತ ನೀವ್ ಹೇಳ್ತಾರದು?
ನೀವು ಹೋಗಿ, ನೀವು ಆಲ್ಟ್ ಹೋಗಿ ನಾಳೆ ಕಂಟಿನ್ಯೂ ಮಾಡಿ.
ಎಲ್ಲಿಗೆ?
ನೀವು ಎಲ್ಲ ಆಗಿದೆ,
ಪಾದಯಾತ್ರೆ ಅಂದ್ರೆ ಏನು? ಪಾದಯಾತ್ರೆ ಅಂದ್ರೆ ಏನು? ಪಾದಯಾತ್ರೆ ಅಂದ್ರೆ ಏನು?
ನಾವು ನಿಮ್ಗೆ ಅದನ್ನೇ ನಾವು ಮಾಡ್ಕೊಟ್ಟಿದ್ದು ಪಾದಯಾತ್ರೆ.
ಪಾದಯಾತ್ರೆ ನಮ್ಮ ಹಾಲ್ಟ್ ಪ್ಲೇಸ್ಗೆ ಹೋಗ್ಬೇಕಾಗಿರೋದು ನಾವು. ಹಾಲ್ಟ್ ಪ್ಲೇಸ್ ವೆಹಿಕಲ್ ಅಲ್ಲಿ ಹೋಗೋ ಯಾತ್ರೆ ಅಲ್ಲ ಸರ್ ಇದು.
ವೆಹಿಕಲ್ ಅಲ್ಲಿ ಹೋಗಿ ಅಂತ ಹೇಳ್ತಾ ಇದೀವಿ.
ಇರಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ,
ಜಾತಿ ವಾದ ಬೇಡ. ನೀವು ವೆಹಿಕಲ್ ಅಲ್ಲಿ ಹೋದ್ರೆ ನಮ್ದು ತೊಂದರೆ ಇಲ್ಲ.
ಒಂದ್ ನಿಮಿಷ ಸರ್, ನೀವು ಆರ್ಡರ್ ತರ ಮಾಡ್ಬೇಡಿ.
ಪಾದಯಾತ್ರೆಯಿಂದ ಹೋದ್ರೆ
ಒಂದ್ ನಿಮಿಷ ಕೇಳಿ, ಚರ್ಚೆ ಮಾಡ್ತಾ ಇದ್ದೀರಾ ನೀವು. ಮಾತಾಡ್ಬೇಡ್ರಿ ಸ್ವಾಮಿ. ಒಬ್ರು ಮಾತಾಡ್ತಿಲ್ವಾ? ಒಬ್ರು ಮಾತಾಡ್ತಿಲ್ವಾ? ನೀವ್ಯಾಕೆ ಮಾತಾಡ್ತೀರಾ? ಈಗ ನೀವು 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 ಪ್ರವೋಕ್ ಮಾಡ್ಬೇಕಾ? ನೀವು ಪ್ರವೋಕ್ ಮಾಡ್ಬೇಕಾ? ನೀವು ಪ್ರವೋಕ್ ಮಾಡ್ಬೇಕಾ? ನಾನಲ್ಲ. ಏ ಇವ್ ಎಳ್ದಾಡ್ಬೇಡ್ರಿ, ಎಳ್ದಾಡ್ಬೇಡಿ ನೋಡಿ, ಎಳ್ದಾಡ್ಬೇಡಿ, ಎಳ್ದಾಡ್ಬೇಡಿ. ನಾವೇ ಬರ್ತೀವಿ, ಎಳ್ದಾಡ್ಬೇಡಿ, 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 ಎಳ್ದಾಡ್ಬೇಡಿ. ನಾನು ಹೇಳ್ತಾ ಇದ್ದೀನಿ, ಎಳ್ದಾಡ್ಬೇಡಿ. ಯಾಕೆ ಎಳ್ದಾಡ್ತೀರಾ? ಯಾಕೆ ಎಳ್ದಾಡ್ತೀರಾ? ಇರಿ, ಈಗ ಡಿಸ್ಕಷನ್ ಮಾಡ್ತಾ ಇದ್ರು. ಡಿಸ್ಕಷನ್ ಅನ್ನ ಪೂರ್ಣ ಡಿಸ್ಕಷನ್ ನ ಪೂರ್ಣ ಮಾಡೋಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ನಾನು ರೆಸ್ಪೆಕ್ಟ್ ಮಾತಾಡ್ತಾ ಇದ್ದೀನಿ, ನಾನು ರೆಸ್ಪೆಕ್ಟ್ ಮಾತಾಡ್ತಾ ಇದ್ದೀನಿ. ಯಾಕೆ ಎಳ್ದಾಡ್ತೀರಿ ನೀವು? ಯಾಕೆ ಎಳ್ದಾಡ್ತೀರಿ? ಎಲ್ಲಿಗೆ? ಒಂದ್ ನಿಮಿಷ ರೀ, ಹಾ ಇರಿ, ನನ್ನ ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳಿ, ನನ್ನ ಮಾತು ಕೇಳಿಸ್ಕೊಳ್ಳಿ. ನೀವ್ ಹೇಳಿದ್ರಿ ಟ್ರಾಫಿಕ್ ಸಮಸ್ಯೆ ಮೈಸೂರಲ್ಲಿ ಹೋಗೋದ್ ಬೇಡ ಅಂತ. ಕೇಳ್ಸ್ಕೊಳ್ಳಿ, ಅದನ್ನೇ ಕೇಳಿಸ್ಕೊಳ್ಳಿಲ್ಲ. ಮೈಸೂರು ಟ್ರಾಫಿಕ್ ಸಮಸ್ಯೆ ಹೋಗೋದ್ ಬೇಡ ಅಂತ ನೀವ್ ಹೇಳ್ತಾ ಇದ್ದೀರಲ್ವಾ? ಒಂದ್ ಕೆಲಸ ಮಾಡೋಣ, ರಾತ್ರಿ ಹತ್ತು ಗಂಟೆ ನಂತರ ಟ್ರಾಫಿಕ್ ಇರಲ್ಲ, ಹತ್ತು ಗಂಟೆ ಮೇಲೆ ಇಲ್ಲಿಂದ ಹೋಗ್ತೀವಿ ಬಿಡಿ. ಯಾಕೆ ಹಂಗೆಲ್ಲ ಮಾಡ್ತೀರಿ? ಇದು ಮ್ಯಾನ್ ಹ್ಯಾಂಡ್ಲ್, ಇದು ಬಲಪ್ರಯೋಗ, ಬಲಪ್ರಯೋಗ ಇದು ಬೇಡ, ಬಲವಂತ ತಗೊಂಡೋಗ್ಬೇಡಿ. ಒಂದ್ ನಿಮಿಷ, ನಾನೇ ಬರ್ತೀನಿ, ನನ್ನ ನನ್ನ ಎಳಿಬೇಡಿ. ಯಾಕೆ ಮ್ಯಾನ್ ಹ್ಯಾಂಡ್ಲ್ ಮಾಡ್ತೀರಿ? ನಾನೇ ಬರ್ತೀನಿ, ನಾನೇ ಬರ್ತೀನಿ ರೀ. ನೀವು ಬೇಕಂತ ಮಾಡ್ತಾ ಇದ್ದೀರಾ ಅಷ್ಟೇ. ಇದೆಲ್ಲ ಇದೆಲ್ಲ ಬೇಕಂತ ಮಾಡ್ತಾ ಇದ್ದೀರಾ ನೀವು. ಎಳ್ದಾಡೋಂತ ಅಗತ್ಯ ಇಲ್ಲ. ನಾನು ಹೇಳ್ತಾ ಒಂದ್ ನಿಮಿಷ ಕೇಳಿಲಿ. ನೀವು ನೀವು ಅರೆಸ್ಟ್ ಮಾಡಕ್ ಮುಂಚೆ ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ. ಅರೆಸ್ಟ್ ಮಾಡಕ್ ಮುಂಚೆ ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ. ಎಳ್ದಾಡ್ಬೇಡಿ, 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 ಎಳ್ದಾಡ್ಬೇಡಿ. ಒಂದು ರೀಸನ್ ಕೊಡಿ ಸರ್. ಇಲ್ಲಿ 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 ಕೇಳಿ, ಒಂದು ರೀಸನ್ ಕೊಡಿ. ಅರೆಸ್ಟ್ಗೆ ಒಂದು ರೀಸನ್ ಕೊಡಿ. ಆ ಏನ್ ಮಾತು ಹೊಡೆದ ಇದು? ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ಹೇಳ, ನಾನು ಹೇಳ್ತಾ ಇರೋದು, ಅಯ್ಯೋ ನಾನೇ ಬರ್ತೀನಿ ಬಿಡ್ರಿ, ಎತ್ಬೇಡಿ, ಬೇಡಿ, ಪ್ರಯೋಜನ ಇಲ್ಲ. ಎಲ್ಲಿ ಚಪ್ಪಲಿ ಹಾಕೋತೀನಿ, ಚಪ್ಪಲಿ ಹಾಕೋತೀನಿ ಇರ್ರಿ, ಇರ್ರಿ. ಯಾಕ ಚಪ್ಪಲಿ ಚಪ್ಪಲಿ ಹಾಕೊಳ್ಳೋದು ಬೇಡವಾ? ಅಲ್ಲ, ನೀವು ಅರೆಸ್ಟ್ ಮಾಡ್ಕೊಳ್ಳಿ, ಆದ್ರೆ ರೀಸನ್ ಕೊಟ್ಟು ಅರೆಸ್ಟ್ ಮಾಡ್ಬೇಕಿತ್ತು. ನಿಮ್ಮ ಹತ್ರ ರೀಸನ್ನೇ ಇಲ್ಲ. ಯಾರೋ ಹೇಳಿದ್ರಂತೆ ಹಿರಿಯ ಅಧಿಕಾರಿ ಅರೆಸ್ಟ್ ಮಾಡ್ತೀರಂತೆ, ರೀಸನ್ ಬೇಡವಾ? ವ್ಯಾಲಿಡ್ ರೀಸನ್ ಕೊಡಿ.
ಜಾಬಿಡಿ ಜಾಬಿಡಿ. ಅಲ್ಲಲ್ಲ, ನೀವು ಅರೆಸ್ಟ್ ಮಾಡೋದು ದೊಡ್ಡ ವಿಷಯ ಅಲ್ಲ. ವ್ಯಾಲಿಡ್ ರೀಸನ್ ಕೊಡಿ, ವ್ಯಾಲಿಡ್ ರೀಸನ್ ಕೊಡಿ. ಪೊಲೀಸರ ದೌರ್ಜನ್ಯಕ್ಕೆ ಬಿಡ್ರಿ, ನಾನೇ ಹೋಗ್ತೀನಿ. ತಳ್ಳೇಬೇಕು ಅಂತ ಡಿಸೈಡ್ ಮಾಡ್ಬೇಡಿ. ನಾವೇ ಹೋಗಿ. ಏ ಮಂಜು, ಹತ್ತೆ ಹತ್ತೆ ಹತ್ತೆ. ತಳ್ಳೇಬೇಕು ಅಂತ ಡಿಸೈಡ್ ಆಗ್ಬೇಡಿ. ನಾವು ಹತ್ತುತ್ತೀವಿ ಬಿಡಿ. ನಾವೇನ್ ದನಗಳಲ್ಲ, ಮನುಷ್ಯರು. ನಾವು ಕೂಡ ಮನುಷ್ಯರ ತರ ಬಿಹೇವ್ ಮಾಡಿ ಬಿಡಿ, ತಳ್ಳಬೇಡಿ. ನಾವು ಹೋಗ್ತಾ ಇಲ್ವಾ ಸರ್? ಈಗ ಇರಿ, ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ. ನೋಡಿ, ಮ್ಯಾನ್ ಹ್ಯಾಂಡ್ಲ್ ಮಾಡಿ, ತಳ್ಳಬೇಡಿ. ನಾವು ದನಗಳಲ್ಲ, ನಾವು ಹತ್ತುತ್ತಾ ಇದೀವಲ್ವಾ, ಸುಮ್ನೆ ರೀ. ತಳ್ಳೇಬೇಕು ಅಂತ ಯಾಕೆ ಡಿಸೈಡ್ ಆಗ್ತೀರಾ? ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಸಿದ್ದರಾಮಯ್ಯ ಸರ್ಕಾರದ ದೌರ್ಜನ್ಯಕ್ಕೆ, ಎಚ್ ಸಿ ಮಹದೇವಪ್ಪನಿಗೆ, ಎಚ್ ಸಿ ಮಹದೇವಪ್ಪನ ಕುತಂತ್ರಕ್ಕೆ, ಎಚ್ ಸಿ ಮಹದೇವಪ್ಪನ ಕುತಂತ್ರಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ. ಸ್ನೇಹಿತರೆ, ನಾವು ಪೊಲೀಸ್ನವ್ರ ಹತ್ರ ಕೇಳಿದ್ದೇನು ಅಂತಂದ್ರೆ, ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ, ನಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಸರಿಯಾದ ಕಾರಣ ಕೊಡಿ. ಅವ್ರ ಹತ್ರ ಯಾವ ಕಾರಣವೂ ಇಲ್ಲ. ಎಚ್ ಸಿ ಮಹದೇವಪ್ಪನ ಚೇಲಾಗಳು ಯಾರೋ ಬಂದು ಗಲಾಟೆ ಮಾಡ್ತಾರಂತೆ, ನಾವು ಅರೆಸ್ಟ್ ಆಗ್ಬೇಕಂತೆ. ಹೋಗಿ ಚಪ್ಪಲಿ ಹಾಕೊಂಬರೋಗಿ, ಚಪ್ಪಲಿಗಳು ಹಾಕೊಂಬರೋಗಿ. ತಳ್ಳಾಡಬೇಡಿ, ತಳ್ಳಾಡಬೇಡಿ, ನಾವು ದನಗಳಲ್ಲ, ತಳ್ಳಾಡಬೇಡಿ.
ಪೊಲೀಸರ ದೌರ್ಜನ್ಯಕ್ಕೆ, ಹೋರಾಟವನ್ನು ಹತ್ತಿಕ್ಕಿದ್ರು ಎಚ್ ಸಿ ಮಾದೇವಪ್ಪನಿಗೆ, ಹೋರಾಟವನ್ನು ಹತ್ತಿಕ್ಕಿದ್ರು ಎಚ್ ಸಿ ಮಾದೇವಪ್ಪನವರಿಗೆ, ಪೊಲೀಸರ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟವನ್ನು ಹತ್ತಿಕ್ಕಿದ್ರು ಎಚ್ ಸಿ ಮಾದೇವಪ್ಪನವರಿಗೆ, ಹೋರಾಟವನ್ನು ಹತ್ತಿಕ್ಕಿದ್ರು ಎಚ್ ಸಿ ಮಾದೇವಪ್ಪನವರಿಗೆ ಬೇಕೇ ಬೇಕು. ಅಂಜೋದಿಲ್ಲ, ಅಂಜೋದಿಲ್ಲ.
ಅರೆಸ್ಟ್ ಮಾಡ್ರೋರು ನೀವಲ್ವಾ ಸರ್? ನಿಮ್ ಇಷ್ಟ ಬಂದಂಗೆ ಕರ್ಕೊಂಡೋಗಿ ಸರ್. ಇಲ್ಲ ಇಲ್ಲ ಬೇಡ ಸರ್, ನಿಮ್ ಇಷ್ಟ ಬಂದಂಗೆ ಕರ್ಕೊಂಡೋಗಿ, ನೀವ್ ಎಲ್ಲಿಗಾದ್ರೂ ಕರ್ಕೊಂಡೋಗಿ, ತಗೊಂಡೋಗಿ ಜೈಲು ಬಿಡಿ, ತೊಂದರೆ ಇಲ್ಲ.
ಆಮೇಲೆ ನೆಕ್ಸ್ಟ್ ಆಪ್ಷನ್
ನಿಮ್ ಇಷ್ಟ ಬಂದಂಗೆ ಕರ್ಕೊಂಡೋಗಿ ಸರ್, ಎಲ್ಲಾದ್ರೂ ಕರ್ಕೊಂಡೋಗಿ.
ಮಾದಿಗರ್ಯಾರು ಕುರಿಗಳಲ್ಲ, ಮಾದಿಗರ್ಯಾರು ಕುರಿಗಳಲ್ಲ.
ಒಳ ಮೀಸಲಾತಿ ವಿರೋಧಿ ಎಚ್ ಸಿ ಮಹದೇವಪ್ಪನವರಿಗೆ, ಒಳ ಮೀಸಲಾತಿ ವಿರೋಧಿ ಎಚ್ ಸಿ ಮಹದೇವಪ್ಪನವರಿಗೆ, ಒಳ ಮೀಸಲಾತಿ ಹೋರಾಟಗಾರರ ಅರೆಸ್ಟ್ ಮಾಡಿಸಿದ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪನವರಿಗೆ ಬೇಕೇ ಬೇಕು. ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ. ಹೋರಾಟಗಾರರು ಬಂಧಿಸಿದ ಸರ್ಕಾರಕ್ಕೆ, ಹೋರಾಟಗಾರರು ಬಂಧಿಸಿದ ಸರ್ಕಾರಕ್ಕೆ ಬೇಕೇ ಬೇಕು. ನಡೆಯಂಗಿಲ್ಲ, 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 ನಡೆಯಂಗಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ. ವರ್ತಕ ವರ್ತುವ ಅಧಿಕಾರಿಗಳಿಗೆ, ಮೀಸಲಾತಿ ಹೋರಾಟಗಾರರು ಬಂಧಿಸಿದ ಸರ್ಕಾರಕ್ಕೆ ಬೇಕೇ ಬೇಕು.
ಗಾಡಿ ಏನ್ ಮಾಡ್ತಾ ಇದಾರೆ?
ರಕ್ತವನ್ನು ಚೆಲ್ಲಿ.
ನಿಮ್ಮವರೇ ಓಡಿಸ್ತಿರೋದು.
ಏ, ನಮ್ಮವರಲ್ಲ, ನಿಮ್ಮವರೇ ಓಡಿಸ್ತಾರೆ.
ಹೊಡೆಯೋರ್ ಗಿಡಿಯೋದೆಲ್ಲ ಇಲ್ಲ. ನಿಮ್ಮ ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ ನೀನೇನೆ. ಅವೆಲ್ಲ ಮಾಡೋದು.
ಗಾಡಿ ನಿಮ್ ಗಾಡಿ ಹಿಂದೆ ಫಾಲೋ ಮಾಡೋದು ಬಿಡಪ್ಪ.
ಗಾಡಿ ನಿಮ್ಮವರೇ.
ಹಾ, ಆಯ್ತಾಯ್ತು, ಬನ್ನಿ ಸರ್.
ಏ, ಅವ್ರು ಹೊಡಿತಾರ.
ಇದ್ದಂಗಿಲ್ಲ ಅವು ಮಾತು.
ಸರ್, ಈಗ ನಾನ್ ಕೇಳಿ ಕೇಳಿ ಮಾಡ್ಬೇಕು. ನಿಮ್ಗೆ ಒತ್ತಡ ತಂದಿದ್ದಾರೆ ಸರ್ಕಾರದವರು, ನೀವು ಮಾಡಿದಿರಾ, ಸರ್ಕಾರದ ಮಾತು ಕೇಳಿದಿರಾ. ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ನಿಮ್ಮ ಹತ್ರ ವ್ಯಾಲಿಡ್ ರೀಸನ್ ಇಲ್ಲ. ಯಾರೋ ಬಂದು ತೊಂದರೆ ಕೊಡ್ತಾರಂತೆ, ಅವ್ರನ್ನ ಹಿಡಿಯೋದ್ ಬಿಟ್ಟು ನೀವು ನಮ್ಮನ್ನ ಬಂದು ಅರೆಸ್ಟ್ ಮಾಡ್ತಾ ಇದ್ದೀರಾ.
ಕಾನೂನು ಪ್ರೇರಿತ ಅಲ್ಲ.
ಏನಿಲ್ಲ, ನಮ್ಮನ್ನ ನಡ್ಕೊಂಡು ಹೋಗ್ಬಿಟ್ಟು ನಾವು ಹೋಗ್ತೀವಿ, ಮುಗಿದೋಯ್ತು. ಒಂದ್ ವೇಳೆ ಕೇಳಿ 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 ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಎತ್ಕೊಂಡು ಹೋಗೋ ಬಿಡ್ತೀವಿ ನಾವೆಲ್ಲ.
ಅಲ್ಲಲ್ಲ, ಟ್ರಾಫಿಕ್ ಸಮಸ್ಯೆ ಇತ್ತಾ? ಟ್ರಾಫಿಕ್ ಸಮಸ್ಯೆ ಇದೆಯಾ ನಿಮ್ಗೆ? ರಾತ್ರಿ ಹತ್ತು ಗಂಟೆಗೆ ಹೋಗ್ತೀವಿ ಬಿಡಿ, ರಾತ್ರಿ ಹತ್ತು ಗಂಟೆಗೆ ಹೋಗ್ತೀವಿ.
ಹಂಗೆಲ್ಲ ಟೈಮ್ ಇಲ್ಲ, ಟೈಮ್ ಶೆಡ್ಯೂಲ್ ಇರಬೇಕು. ನಿಮ್ಗೆ ಹತ್ತು ಗಂಟೆಗೆ ಆಯ್ತಲ್ಲ, ನಿಮ್ ಐದು ಗಂಟೆ ಮುಗೀತು ಟೈಮು.
ಮತ್ತೆ ಇವಾಗ ಬಿಡಿ, ಇವಾಗ ಬಿಡಿ. ಟೈಮಿಂಗ್ ಅಲ್ಲಲ್ಲ, ಪಾದಯಾತ್ರೆ ಇದು.
ನಿಮ್ ಆ ಥರ ಎಲ್ಲ ಕೊಡಕ್ಕಾಗಲ್ಲ.
ನಾವೆಲ್ಲೂ ಟೈಮ್ ಹೇಳಿಲ್ಲ, ಪಾದಯಾತ್ರೆ ಇದು.
ನಾವು ಫಿಕ್ಸ್ ಮಾಡ್ತೀವಿ ಟೈಮ್ನ.
ನೀವು ನಮ್ಗೆ ಹೇಳಿಲ್ಲ ಯಾವುದೇ ರೀತಿ, ನಮ್ಗೇನ್ ಹೇಳಿಲ್ಲ.
ಹೇಳಿದ್ನಲ್ಲ ಬೆಳಿಗ್ಗೆನೆ.
ರೈಟಿಂಗ್ ಅಲ್ಲಿ ಹೇಳಿದಾಗ ನೀವೇನ್
ಅಲ್ಲ ಸರ್, ಅಲ್ಲ ಸರ್, ಇಲ್ಲೇನು ಹುಡುಗಿ ನೋಡಕ್ ಬಂದಿವ, ಐದು ಗಂಟೆಗೆ ಮುಗಿಬೇಕು ಅನ್ನಕ.
ಸ್ಪೀಕಿಂಗ್ ಆರ್ಡರ್ ಅಲ್ಲ, ರೈಟಿಂಗ್ ಆರ್ಡರ್ ಮಾಡ್ಬೇಕು ಸರ್ ನೀವು.
ಎಲ್ಲಿಗೆ ಸರ್? ಹೆಂಗ್ ಎದ್ರಕೊಂಡು ಹೋಗಕ್ಕೆಲ್ಲ ಬಂದಿರೋದು ನಾವಿಲ್ಲಿ?
ಎದ್ರುಕೊಂಡು ಹೋಗೋ ಪ್ರಶ್ನೆ ನಾನು ಕೇಳ್ತಾ ಇಲ್ಲ, ನಿಮ್ಗೆ ನೆಗೋಷಿಯೇಟ್ ಮಾಡಿ ಹೇಳ್ತಾ ಇದ್ದೀನಿ.
ಮತ್ತಿನ್ನೇನು, ವೆಹಿಕಲ್ ಅಲ್ಲಿ ಹೋಗಲ್ಲ, ವೆಹಿಕಲ್ ಅಲ್ಲಿ ಹೋಗಲ್ಲ, ಹೋಗಲ್ಲ, ನಡ್ಕೊಂಡೆ ಹೋಗೋದು.
ಇಲ್ಲ ಅಂದ್ರೆ ಇಲ್ಲ. ನೆಗೋಷಿಯೇಟು ಬಾರ್ಗೇನಿಂಗು.
ಅವನು ಯಾರಿಗೋ ಎದ್ರಕೊಂಡು ನಾನು ಹೋಗಲ್ಲ.
ಏ ಸರ್, ನೀವ್ ಎಲ್ಲಿ ಬಿಡ್ತೀರಿ ಮತ್ತೆ ಅಲ್ಲಿಂದಾನೆ ಶುರು ಆಗೋದ್ ನಮ್ದು, ಮತ್ತೆ ಅಲ್ಲಿಂದಾನೆ ಪ್ರಾರಂಭ.
ನೀವೆಲ್ಲ ಬಿಡಿ, ಹೋರಾಟ ಅಲ್ಲಿಂದಲೇ ಶುರು. ನಾವು ಅಲ್ಲ, ಯಾರ ಕೆಲಸ ಬರ್ತಾರೆ, ನಾಲ್ಕು ನಾಲ್ಕು ಜನ ಚೇಲಾಗಳು ಬಂದು ಗಲಾಟೆ ಮಾಡಿ ನಮ್ಮನ್ನ ಅರೆಸ್ಟ್ ಮಾಡ್ತೀರಾ?
ಬೇಕಾರ ಏ ಕೂತ್ಕೊಳಕೇನ?
ಎಚ್ ಸಿ ಮಹದೇವಪ್ಪನ್ ಯಾರೋ ನಾಲ್ಕು ಜನ ಚೇಲಾಗಳು ಗಲಾಟೆ ಮಾಡ್ತಾರಂತೆ, ನಮ್ಮ ಯಾತ್ರೆ ಮೇಲೆ ಕಲ್ ತೂರ್ತಾರಂತೆ, ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ. ಕಲ್ ತೂರವ್ರು ಯಾರಿದಾರಲ್ಲ, ಆ ವಿವೇಕಿಗಳನ್ನ ಅರೆಸ್ಟ್ ಮಾಡ್ಬೇಕು.